ಓಂ ಶ್ರೀ ಸಾಯಿರಾಮ್. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೊಂದಿಗೆ ಇವತ್ತು ಸಾಯಿಬಾಬಾರವರು ಒಬ್ಬ ಹೆಣ್ಣು ಮಗಳಿಗೆ ಆಗಿದ್ದ ಸಮಸ್ಯೆಗೆ ಸಾಯಿ ಮಾಡಿದ್ದ ಸತ್ಯವಾಗಿ ನಡೆದ ಉದಿಯ ಪವಾಡವನ್ನು ಹೇಳ್ತಿದ್ದೇನೆ. ಈ ಪವಾಡ ನಡೆದದ್ದು 3 ತಿಂಗಳ ಹಿಂದೆ. ಸ್ನೇಹಿತರೆ, ಈ ಹೆಣ್ಣು ಮಗಳು ವೃತ್ತಿಯಲ್ಲಿ ಶಿಕ್ಷಕಿಯಾಗಿರ್ತಾರೆ. ವರ್ಷದ ಅಂತ್ಯದಲ್ಲಿ ಮಕ್ಕಳಿಗೆ ಪರೀಕ್ಷೆಯ ಸಮಯ. ಹಾಗೆ ಈ ಹೆಣ್ಣು ಮಗಳು ಕೆಲಸ ಮಾಡ್ತಾ ಇದ್ದಂತಹ ಶಾಲೆಯಲ್ಲಿ ಮಕ್ಕಳಿಗೆ ಪರೀಕ್ಷೆಯ ಸಮಯ ಹತ್ರವಾಗ್ತಾ ಇದ್ದಂತೆ ಶಾಲೆಯ ಕಡೆಯಿಂದ ಕ್ಯಾನ್ವಾಸ್ ಅಂದರೆ ಮಕ್ಕಳನ್ನು ಸೇರಿಸಿ ಅಂಥೇಳಿ ಶಾಲೆಯ ಸುತ್ತಮುತ್ತ ಹಾಗೆ ಅಕ್ಕಪಕ್ಕದ ಹಳ್ಳಿಗಳಿಗೆ ಹೋಗಿ ಅಲ್ಲಿರುವಂತಹ ಮನೆಗಳಿಗೆ ಭೇಟಿ ಕೊಟ್ಟು ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ ಅಂಥೇಳಿ ಪೋಷಕರ ಮನವೊಲಿಸುವಂಥದ್ದು, ಹಾಗೆಯೇ ಮಗುವಿನ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ಬರೋದು. ಈ ಕೆಲಸವನ್ನು ಚಾಚು ತಪ್ಪದೆ ಎಲ್ಲ ಶಿಕ್ಷಕರು ಮಾಡಲೇಬೇಕಿತ್ತು. ಪಾಪ ಈಕೆಯು ಈ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ವಿಪರೀತವಾದಂತಹ ಬಿಸಿಲು ಹಾಗೆ ಅನಿವಾರ್ಯ ಈ ಹೆಣ್ಣುಮಗಳು ಕೂಡ ಹಳ್ಳಿ ಹಳ್ಳಿಗಳಿಗೆ ಮನೆ ಮನೆ ಬಾಗಿಲಿಗೆ ಹೋಗಿ ನಿಷ್ಠೆಯಿಂದ ಕ್ಯಾನ್ವಾಸ್ ಮಾಡ್ತಾರೆ. ಈಕೆಗೆ ಒಂದೆರಡು ಮೂರು ದಿನ ಕ್ಯಾನ್ವಾಸ್ ಪ್ರತಿನಿತ್ಯ ಮಾಡ್ತಾ ಮಾಡ್ತಾ ಈಕೆಯ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ. ಅದು ಹೇಗಂದರೆ ಆಕೆಗೆ ಏನಾಗ್ತಿದೆ ಅಂತ ಹೇಳಿ ಆಕೆಗೆ ಹೇಳೋಕ್ಕೂ ಕೂಡ ಆಗ್ತಾ ಇಲ್ಲ. ಆ ರೀತಿಯ ವಿಚಿತ್ರ ಅನುಭವವಾಗುತ್ತೆ. ಹೇಗೆಂದರೆ ಆ ಬಿಸಿಲಿನ ತಾಪಕ್ಕೆ ತಲೆಯ ನತ್ತಿಯ ಭಾಗ ಪೂರ್ಣ ಪ್ರಮಾಣವಾಗಿ ತುಂಬ ನೋವು, ಕಾಲು ಕೈಗಳಲ್ಲಿ ಉರಿ, ಹಾಗೆ ಆಕೆಗೆ ಮೂತ್ರ ವಿಸರ್ಜನೆ ಮಾಡುವಂತಹ ಜಾಗದಲ್ಲಿ ವಿಪರೀತ ಉರಿ ಮತ್ತು ಆ ಜಾಗದಲ್ಲಿ ವಿಪರೀತ ನೋವು. ಅದು ಯಾವ ರೀತಿ ಅಂದರೆ ಒಬ್ಬ ತಾಯಿ ಮಗುವಿಗೆ ಜನ್ಮವನ್ನು ನೀಡುವಂತಹ ಸಮಯದಲ್ಲಿ ಆಕೆಗೆ ಈ ರೀತಿಯ ನೋವಿನ ಅನುಭವವಾಗುತ್ತೆ. ಆ ರೀತಿಯ ಅನುಭವ ಈಕೆಗೆ ಆಗುತ್ತೆ. ಮತ್ತು ಮಲವಿಸರ್ಜನೆಯನ್ನು ಕೂಡ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಮಲವಿಸರ್ಜನೆಯನ್ನು ಮಾಡಬೇಕು ಅನಿಸುತ್ತೆ, ಆದರೆ ಮಾಡಲಿಕ್ಕಾಗೋದಿಲ್ಲ. ವಿಪರೀತವಾದ ಹೊಟ್ಟೆ ನೋವಿನಿಂದ ಕೂಡ ಬಳಲ್ತಾ ಇರ್ತಾರೆ. ಈ ರೀತಿಯ ಸಮಸ್ಯೆಯನ್ನು ಈ ಹೆಣ್ಣು ಮಗಳು ಏನು ಅಂದ್ಕೋತಾರೆ ಅಂತ ಹೇಳಿದ್ರೆ, ನಾವು ಕ್ಯಾನ್ವಾಸ್ ಮಾಡುವಂತಹ ಸಮಯದಲ್ಲಿ ವಿಪರೀತವಾದ ಬಿಸಿಲಿರುವ ಕಾರಣ ನನ್ನ ದೇಹಕ್ಕೆ ಉಷ್ಣಾಂಶ ಹೆಚ್ಚಾಗಿ ಈ ರೀತಿಯಾದಂತಹ ಅನುಭವ ಆಗ್ತಾ ಇರಬಹುದು ಅಂಥೇಳಿ ಈಕೆ ಆಸ್ಪತ್ರೆಗೂ ಕೂಡ ಹೋಗದೆ ಈಕೆ ಹರಳೆಣ್ಣೆ ಮತ್ತು ಸುಣ್ಣ ಇವೆರಡನ್ನು ಕೂಡ ಮಿಶ್ರಣ ಮಾಡಿ ಮಲಗುವಾಗ ಕೈ ಕಾಲುಗಳ ಉಗುರುಗಳಿಗೆ ಹಾಕಿ ಹಾಗೆ ಉಕ್ಕಳಿಗೆ ಹಾಕ್ಕೊಂಡು ಮಲಗ್ತಾರೆ. ಮರುದಿನ ಸ್ವಲ್ಪ ಕಡಿಮೆ ಆಗುವಂಥ ಒಂದು ಅನುಭವ ಆಗುತ್ತೆ. ಮತ್ತು ಮಧ್ಯಾಹ್ನದ ಸಮಯ ಆಗ್ತಾ ಆಗ್ತಾ ಈಕೆಗೆ ಪುನಃ ನಾನು ಹೇಳಿದಂತಹ ಎಲ್ಲ ಸಮಸ್ಯೆಗಳು ಶುರು ಆಗುತ್ತೆ. ಪಾಪ ಈಕೆಯ ಪರಿಸ್ಥಿತಿ ಹೇಗಂದರೆ, ನಾನು ಕ್ಯಾನ್ವಾಸ್ ಮಾಡೋದೇ ಇಲ್ಲ ಅಂತ ಹೇಳೋಕೆ ಆಗೋದೇ ಇಲ್ಲ, ಹಾಗೆ ರಜಾ ತಗೊಳ್ಳೋ ಹಾಗೂ ಇಲ್ಲ ಈ ಸಮಯದಲ್ಲಿ. ಅಲ್ಲಿ ಈಕೆಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂಥವರು ಕೂಡ ಯಾರೂ ಇರಲಿಲ್ಲ. ಈಕೆ ಒಂದು ವಾರ ಕಳೆದ ನಂತರ ಮತ್ತೆ ಇದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಮಧ್ಯರಾತ್ರಿಯಲ್ಲಿ ಶುರುವಾಗುತ್ತೆ. ಈಕೆಯ ಗಂಡ ಮಕ್ಕಳು ಎಲ್ಲರೂ ಕೂಡ ಒಂದಿನ ಮಲಗಿರ್ತಾರೆ. ಆಗ ಈಕೆಗೆ ಮತ್ತೆ ಅದೇ ರೀತಿ ಆರೋಗ್ಯ ಸಮಸ್ಯೆ ಶುರುವಾದಾಗ ಈಕೆ ಯಾರನ್ನೂ ಕೂಡ ಎದ್ದೇಳಿಸೋದಿಲ್ಲ. ಹಾಗೆ ತನ್ನ ನೋವನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನೋಡ್ತಾರೆ. ಈಕೆಗೆ ಆಗ್ತಾ ಇರೋ ಸಮಸ್ಯೆಯಿಂದ ನಿದ್ದೆ ಮಾಡಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ನಿದ್ದೆ ಬರ್ತಾ ಇಲ್ಲ. ಸುಮಾರು 4:30 ಸಮಯ. ಈಕೆಗೆ ತುಂಬ ತಡೆಯಲಾರದ ಹೊಟ್ಟೆ ನೋವು, ಹಾಗೆ ವಿಪರೀತ ಕೈಕಾಲುಗಳ ಉರಿ, ಆಕೆಗೆ ಜೋರಾಗಿ ಕಿರುಚುವಷ್ಟು ನೋವಾಗ್ತಾ ಇತ್ತು. ಬೆಳಿಗ್ಗೆ ಆಗಲಿ ಆಸ್ಪತ್ರೆಗೆ ಹೋಗೋಣ, ಅಲ್ಲಿಯವರೆಗೂ ಆದರೂ ಈ ನೋವನ್ನು ತಡ್ಕೊಳ್ಳೋಣ ಅಂಥೇಳಿ ಹರಸಾಹಸ ಮಾಡಿದರು. ನಂತರ ಈಕೆಗೆ ಆಗ್ತಾ ಇದ್ದಂತಹ ಸಮಸ್ಯೆಯ ಜೊತೆಗೆ ಆಮಶಂಕೆ ಭೇದಿ ಕೂಡ ಆಗುತ್ತೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋದೇ ಆಮಶಂಕೆ ಭೇದಿ ಆದರೆ ಎಷ್ಟು ಸುಸ್ತಾಗುತ್ತೆ, ಅದರ ಜೊತೆಗೆ ವಿಪರೀತ ಹೊಟ್ಟೆಯ ಬಾಧೆ ಅಂಥೇಳಿ. ಕೊನೆಗೆ ಪಾಪ ಈಕೆಗೆ ತಡೆಯೋಕೆ ಆಗದೆ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಆಗ ಈಕೆಯ ಗಂಡನಿಗೆ ಎಚ್ಚರವಾಗುತ್ತೆ, ಮತ್ತು ಅವರಿಗೆ ತುಂಬ ಗಾಬರಿನೂ ಕೂಡ ಆಗುತ್ತೆ. ಸ್ನೇಹಿತರೆ, ಆ ಹೆಣ್ಣು ಮಗಳ ನೋವು ಹೇಗಿರುತ್ತೆ ಅಂದರೆ, ನಾನು ಸತ್ತೋಗ್ತೀನಿ, ನನಗೆ ಆಗ್ತಾ ಇಲ್ಲ, ನೋವು ತಡೆಯೋಕೆ ಆಗ್ತಾನೇ ಇಲ್ಲ ಅಂಥೇಳಿ ಜೋರಾಗಿ ಅಳ್ತಾ ಇರ್ತಾರೆ. ಈಕೆಯ ಗಂಡನಿಗೆ ಏನು ಮಾಡೋದು ಅಂಥೇಳಿ ಕೈಕಾಲುಗಳೇ ಆಡ್ತಾ ಇರೋದಿಲ್ಲ, ತುಂಬ ಗಾಬರಿಯಾಗಿರ್ತಾರೆ. ಕಾರಣ ಏನು, ತಲೆನೋವು ಜ್ವರ ಅಂದರೆ ಮಾತ್ರೆ ಕೊಡ್ಬೋದು, ಆದರೆ ಈಕೆಗೆ ಆಗ್ತಾ ಇರೋ ಸಮಸ್ಯೆಗೆ ಮನೆಯಲ್ಲಿ ಯಾವ ಔಷಧಿನೂ ಕೂಡ ಇಲ್ಲ. ಆಗ ತನ್ನ ಹೆಂಡತಿಯನ್ನು ಏನೂ ಆಗೋದಿಲ್ಲ, ಸುಮ್ಮನಿರಮ್ಮ, ಆಸ್ಪತ್ರೆಗೆ ಹೋಗೋಣ ಅಂಥೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಆವಾಗ ಈಕೆನೂ ಕೂಡ ಸಮಾಧಾನ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ. ಈಕೆಗೆ ಸಾಯುವಂತಹ ಒಂದು ಹೊಟ್ಟೆ ನೋವು, ಆಕೆ ನನ್ನ ಜೀವನ ಇವತ್ತಿಗೆ ಅಂತ್ಯ ಅಂದ್ಕೊಳ್ತಾ ವ್ಯಥೆ ಪಡುವಂತಹ ಸಂದರ್ಭದಲ್ಲಿ ಈಕೆಗೆ ಸಾಯಿಬಾಬಾ ನೆನಪಾಗ್ತಾರೆ. ಈಕೆಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಸಾಯಿ ಬಾಬಾರವರ ಭಕ್ತಳು ಕೂಡ ಆಗಿರ್ತಾರೆ. ಆಗ ದೇವರ ಮನೆಗೆ ಬಂದು, ಬಾಬಾ ನನಗೆ ಈ ಹೊಟ್ಟೆ ನೋವಿನ ಬಾಧೆಯನ್ನು ತಡೆಯೋಕೆ ಆಗ್ತಾ ಇಲ್ಲ ಬಾಬಾ, ಈ ನೋವಿನಿಂದ ಮುಕ್ತಿ ಕೊಡಿ ಬಾಬಾ ಅಂಥೇಳಿ ಸಾಯಿಬಾಬಾರವರನ್ನು ಮುಗ್ಧ ಮನಸ್ಸಿನಿಂದ ಅಳುತ್ತಾ ತುಂಬ ನೊಂದ್ಕೊಂಡು ಬಾಬಾರವರನ್ನು ಬೇಡ್ಕೊಳ್ತಾ ಇರುವಾಗ ಈಕೆಗೆ ಸಾಯಿಬಾಬಾರವರ udi ನೆನಪಾಗುತ್ತೆ. ಆಗ ಉದಿಯನ್ನು ನೀರಲ್ಲಿ ಕಲಸಿ ಕುಡಿಲಿಕ್ಕೆ ನೋಡ್ತಾರೆ. ಆದರೆ ಸ್ನೇಹಿತರೆ, udi ಸ್ವಲ್ಪ ಮಾತ್ರ ಇರುತ್ತೆ. ಅಷ್ಟೇ ಪ್ರಮಾಣದ ಉದಿಯನ್ನು ಲೋಟಕ್ಕೆ ಹಾಕಿ ನೀರನ್ನು ಬೆರೆಸಿ ಸಾಯಿಬಾಬಾರವರನ್ನು ನೆನೆಯುತ್ತಾ ಅದನ್ನು ಕುಡಿದು ಹೋಗಿ ಮಲಗ್ತಾರೆ. ಒಂದು 5 ನಿಮಿಷದ ನಂತರ ಸ್ನೇಹಿತರೆ, ಈಕೆಗೆ ಒಂಥರ ಏನನ್ಸುತ್ತೆ ಅಂದರೆ ಹೊಟ್ಟೆ ಒಳಗಡೆ ಒಂದು ರೀತಿಯಾದಂಥ ಅನುಭವ. ಅದು ಹೇಗೆಂದರೆ ಒಂಥರ ತಣ್ಣನೆಯ ಸಮಾಧಾನದ ಅನುಭವವಾಗುತ್ತೆ. ಮತ್ತು ಈಕೆಗೆ ಗಾಢವಾದ ನಿದ್ದೆ ಬರುತ್ತೆ. ನಂತರ ಈಕೆಗೆ ಬೆಳಿಗ್ಗೆ 7:30 ಗಂಟೆಗೆ ಎಚ್ಚರವಾಗುತ್ತೆ. ಆಗ ಸ್ನೇಹಿತರೆ, ಈಕೆಗೆ ನಾರ್ಮಲಾಗಿ ಪ್ರತಿನಿತ್ಯ ಈಕೆ ಹೇಗೆ ಎದ್ದೇಳ್ತಿದ್ರೋ ಹಾಗೆ ಫೀಲ್ ಆಗ್ತಾ ಇರುತ್ತೆ. ಯಾವ ಹೊಟ್ಟೆ ನೋವಾಗಲಿ, ಕಾಲು ಕೈ ಉರಿ ಆಗಲಿ, ಮಲವಿಸರ್ಜನೆ ಮಾಡುವಂತಹ ಜಾಗದಲ್ಲಿ ಬರ್ತಾ ಇದ್ದಂತಹ ನೋವು ಎಲ್ಲವೂ ಕೂಡ ಹೋಗಿರುತ್ತೆ. ಈಕೆಗೆ ಎಷ್ಟು ಆಶ್ಚರ್ಯ ಅಂದರೆ ನಂಬಲಿಕ್ಕೆ ಆಗದೆ ಇರುವಂತಹ ಒಂದು ಪವಾಡ ನಡೆದಿರುತ್ತೆ ಈಕೆಯ ಬಾಳಿನಲ್ಲಿ ಸ್ನೇಹಿತರೆ. ಈಕೆ ಆಗ ಸಾಯಿಬಾಬಾರವರನ್ನು ನೆನೆಯುತ್ತಾ ಮನಃಪೂರ್ವಕವಾಗಿ ಕೃತಜ್ಞತೆಯನ್ನು ಹೇಳ್ತಾರೆ ಸಾಯಿಬಾಬಾರವರಿಗೆ. ಹಾಗೆ ಸ್ನೇಹಿತರೆ, ಈಕೆಗೆ ಈವರೆಗೂ ಕೂಡ ಮತ್ತೆ ಆ ರೀತಿಯಾದಂತಹ ಒಂದು ನೋವಾಗಲಿ, ಆ ರೀತಿಯಾದಂಥ ಒಂದು ಕೆಟ್ಟ ಅನುಭವ ಆಗಿಲ್ಲ. ಈಕೆ ಯಾವ ಆಸ್ಪತ್ರೆಗೂ ಕೂಡ ನಂತರದಲ್ಲಿ ಹೋಗಲೇ ಇಲ್ಲ. ಆಕೆ ಯಾವ ಔಷಧಿಯನ್ನು ಕೂಡ ತಗೊಳ್ಳಿಲ್ಲ. ಆಕೆ ಸೇವಿಸಿದ್ದು ಸಾಯಿಬಾಬಾರವರ ಉದಿಯ ಪ್ರಸಾದವನ್ನು ಮಾತ್ರ ಸ್ನೇಹಿತರೆ. ಕೇಳಿದ್ರಲ್ಲ ಸ್ನೇಹಿತರೆ, ನಾವು ನಂಬಿ ನಡೆಯುವ ದೈವ ಆ ಸಾಯಿಬಾಬಾ ಹೇಗೆಲ್ಲ ಪವಾಡವನ್ನು ಮಾಡಿ ತನ್ನನ್ನು ನಂಬಿರುವಂತಹ ಭಕ್ತರನ್ನು ರಕ್ಷಿಸ್ತಾರೆ ಅಂತ ಹೇಳಿ ನಿಜವಾಗಿಯೂ ಕೂಡ ಇದು ಸತ್ಯವಾಗಲೂ ನಡೆದಂತಹ ಮಹಾ ಉದಿಯ ಪವಾಡ. ಶ್ರೀ ಸಾಯಿ ಪ್ರಣಾಮ.